ಮಲೆಗಾಂವ್ ಸ್ಫೋಟ ಪ್ರಕರಣದ ಆರೋಪಿಗಳನ್ನ ನ್ಯಾಯಾಲಯ ಖುಲಾಸೆಗೊಳಿಸಿದೆ. ಹದಿನೇಳು ವರ್ಷದ ನಂತರ ಮಹತ್ವದ ತೀರ್ಪು ಹೊರಬಿದ್ದಿದೆ. ಮಹಾರಾಷ್ಟ್ರ ಎನ್ಐಎ ಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬಿದ್ದಿರುವಂಥದ್ದು. ಪ್ರಕರಣದ ಏಳು ಆರೋಪಿಗಳಿಗೆ ಕೋರ್ಟ್ ರಿಲೀಫ್ ಕೊಟ್ಟಿದೆ. ಪ್ರಕರಣದ ಏಳು ಜನರು ನಿರ್ದೋಷಿಗಳು ಅಂತ ನ್ಯಾಯಾಲಯ ಹೇಳಿರುವಂಥದ್ದು. ಪ್ರಕರಣದ ಹಿನ್ನೆಲೆಯನ್ನ ನೋಡ್ತಾ ಹೋಗೋದಾದ್ರೆ, ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಮಲೆಗಾಂವ್ ನಗರದಲ್ಲಿ ಹದಿನೇಳು ವರ್ಷಗಳ ಹಿಂದೆ ನಡೆದಂಥ ಬಾಂಬು ಸ್ಫೋಟ ಪ್ರಕರಣ ಆಯಿತು. ರಾಷ್ಟ್ರೀಯ ತನಿಖಾ ಸಂಸ್ಥೆ ವಿಶೇಷ ನ್ಯಾಯಾಲಯ ಇವತ್ತು ತೀರ್ಪು ಪ್ರಕಟ ಮಾಡಿದೆ. ಇದರಲ್ಲಿ ಏಳು ಜನರು ನಿರ್ದೋಷಿಗಳು ಅಂತ ನ್ಯಾಯಾಲಯ ಹೇಳಿದೆ. ಯಾರ್ಯಾರು? ಬಿಜೆಪಿಯ ಮಾಜಿ ಸಂಸದೆ ಪ್ರಜ್ಞಾ ಸಿಂಗ್ ಠಾಕೂರ್, ಹಾಗೆಯೇ ಸೇವೆ ಸೇನೆಯಲ್ಲಿ ಸೇವೆಯನ್ನ ಆ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದಂಥ ಲೆಫ್ಟಿನೆಂಟ್ ಕರ್ನಲ್ ಪ್ರಸಾದ್ ರೋಹಿತ್ ಇವರನ್ನ ಸೇರಿದಂತೆ ಏಳು ಜನರು ನಿರ್ದೋಷಿಗಳು ಅಂತ ನ್ಯಾಯಾಲಯ ಹೇಳಿರೋದು. ಮಲೆಗಾಂವ್ ಪ್ರಕರಣದ ಏಳು ಆರೋಪಿಗಳನ್ನ ಮಹಾರಾಷ್ಟ್ರ ಎನ್ಐಎ ಕೋರ್ಟ್ ಖುಲಾಸೆಗೊಳಿಸಿ ತೀರ್ಪನ್ನ ಕೊಟ್ಟಿದೆ. ಬಿಜೆಪಿಯ ಸಂಸದೆ ಪ್ರಜ್ಞಾ ಸಿಂಗ್ ಠಾಕೂರ್, ಸುಧಾಕರ್ ಚತುರ್ವೇದಿ ಸೇರಿದಂತೆ ಏಳು ಜನ ಆರೋಪಿಗಳು. ಇವರ ಮೇಲೆ ಆರೋಪ ಇತ್ತು, ಈಗ ಇಲ್ಲ. ಬಿಜೆಪಿಯ ಸಂಸದೆ Pragya Singh Thakur, Sudhakar Chaturvedi, major Ramesh Upadhyaya, lieutenant colonel Prasad Purohit, Sameer Kulkarni ನಿರ್ದೋಷಿಗಳು ಅಂತೇಳಿ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದೆ. ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಮಲೆಗಾಂವ್ ಮಸೀದಿ ಸಮೀಪ ರಂಜಾನ್ ಮಾಸದ ಸಂದರ್ಭದಲ್ಲಿ ಬೈಕ್ ಸ್ಫೋಟದಲ್ಲಿ ಆರು ಜನ ಪ್ರಾಣವನ್ನ ಕಳ್ಕೊಳ್ತಾರೆ. ನೂರಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ರು. ಎರಡು ಸಾವಿರದ ಎಂಟರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಮುಂಬೈನಿಂದ ನೂರು ಕಿಲೋಮೀಟರ್ ದೂರದಲ್ಲಿ ಈ ಕೃತ್ಯ ನಡೆದಿತ್ತು. ಈ ಸಂಬಂಧ ಏಳು ಆರೋಪಿಗಳ ಮೇಲೆ ಯುಎಪಿಎ ಹಾಗೆಯೇ ಭಾರತೀಯ ದಂಡ ಸಂಹಿತೆಯ ವಿವಿಧ ಕಾಲಂಗಳ ಅಡಿಯಲ್ಲಿ ದೂರು ಕೂಡ ದಾಖಲಾಗಿತ್ತು. ಪ್ರಾಸಿಕ್ಯೂಷನ್ ಪರ ಮುನ್ನೂರ ಇಪ್ಪತ್ಮೂರು ಹಾಗೆಯೇ ಸಂತ್ರಸ್ತರ ಪರ ಎಂಟು ಸಾಕ್ಷಿಗಳ ವಿಚಾರಣೆಯನ್ನು ನಡೆಸಲಾಗಿತ್ತು. ಮಹಾರಾಷ್ಟ್ರದ ಉಗ್ರ ನಿಗ್ರಹ ದಳ ಆರಂಭದಲ್ಲಿ ವಿಚಾರಣೆಯನ್ನು ನಡೆಸಿತ್ತು. ಬಳಿಕ ಎರಡು ಸಾವಿರದ ಹನ್ನೊಂದರಲ್ಲಿ ಈ ಪ್ರಕರಣವನ್ನು ಎನ್ಐಎಗೆ ಹಸ್ತಾಂತರ ಮಾಡಲಾಗುತ್ತೆ. ಹಾಗೆಯೇ ಆರೋಪಿತರ ಮೇಲೆ, ಈ ಹಿಂದೆ ಆರೋಪಿತರ ಮೇಲೆ ಯಾವ್ಯಾವ ಆರೋಪಗಳು ಇತ್ತು ಅಥವಾ ಇವರ ಹಿನ್ನೆಲೆಯನ್ನ ನೋಡ್ತಾ ಹೋಗೋದಾದ್ರೆ ಯಾರ್ಯಾರು ಆರೋಪಿತರ ಸ್ಥಾನದಲ್ಲಿದ್ರು? ಲೆಫ್ಟಿನೆಂಟ್ ಕರ್ನಲ್ ಪ್ರಸಾದ್ ಶ್ರೀಕಾಂತ್ ಪುರೋಹಿತ್ ಸ್ಫೋಟದ ಸಮಯದಲ್ಲಿ ಸೇನಾ ಅಧಿಕಾರಿಯಾಗಿದ್ರು ಇವರು. ಇವರ ಮೇಲೆ ಸ್ಫೋಟಕಗಳನ್ನ ಪೂರೈಸಿದ ಮತ್ತು ದಾಳಿಯನ್ನ ಯೋಜಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತ ಆರೋಪ ಇತ್ತು.
ಎರಡು ಸಾವಿರದ ಎಂಟರಲ್ಲಿ ಇವರನ್ನ ಬಂಧಿಸಲಾಯಿತು. ಮತ್ತೆ ಎರಡು ಸಾವಿರದ ಹದಿನೇಳರಲ್ಲಿ ಜಾಮೀನು ಪಡೆಯುವ ಮೊದಲು ಸುಮಾರು ಒಂಬತ್ತು ವರ್ಷಗಳ ಕಾಲ ಜೈಲಿನಲ್ಲಿದ್ದರು. ಈಗ ಖುಲಾಸೆಗೊಂಡಿದ್ದಾರೆ. ಎರಡನೇದಾಗಿ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್. ಭೋಪಾಲ್ನ ಮಾಜಿ ಬಿಜೆಪಿ ಸಂಸದೆ ಪ್ರಜ್ಞಾ ಸಿಂಗ್ ಠಾಕೂರ್ ಅವರ ಮೇಲೆ ಸ್ಫೋಟಕ್ಕೆ ಬಳಸಲಾದಂಥ ಮೋಟಾರ್ ಸೈಕಲ್ ಒದಗಿಸಿದಂಥ ಆರೋಪ ಇತ್ತು. ಎರಡು ಸಾವಿರದ ಎಂಟರಲ್ಲಿ ಇವರನ್ನ ಅರೆಸ್ಟ್ ಮಾಡಲಾಯಿತು. ಅವರಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಆರೋಗ್ಯದ ಸಮಸ್ಯೆ ಆಧಾರದ ಮೇಲೆ ಜಾಮೀನನ್ನು ಕೊಡಲಾಗುತ್ತೆ.